ಹರೇ ಶ್ರೀನಿವಾಸ. ಇವತ್ತಿನ ಉಡುಪಿನ ಶ್ರೀಕೃಷ್ಣ ಅಲಂಕಾರ ನೋಡ್ಕೊಂಡು ಬನ್ನಿ. ಕೈಯಲ್ಲಿ ಹೂವಿನ ಹಾರ ಹಿಡ್ಕೊಂಡ ಲಕ್ಷ್ಮಿಯ ಅಲಂಕಾರ ಇವತ್ತು ನೋಡಿ. ಆಮೇಲೆ ಪಟ್ಟದ ದೇವರು, ಭೋಜನ ಶಾಲೆಯ ಆಂಜನೇಯ ದೇವರು, ಚಂದ್ರಶಾಲೆಯ ಆಂಜನೇಯ ದೇವರು ಎಲ್ಲ ನೋಡ್ಕೊಂಡು ಬನ್ನಿ. ಆನಂತರ ಇವತ್ತು ನಾನು ಕಲ್ಲಂಗಡಿ ತಗೊಂಬಂದಿದ್ದೆ. ಕಲ್ಲಂಗಡಿ ಹಣ್ಣಿನ ಹಣ್ಣನ್ನು ತಿಂ ತಿಂದು ಎಲ್ಲರೂ ಸಾಧಾರಣ ಸಿಪ್ಪೆ ಎಸಿತಾರೆ. ಆ ಸಿಪ್ಪೆ ಎಸೆಯುವ ಕೆಲಸನ ಮಾತ್ರ ನೀವು ಮಾಡಬೇಡಿ. ಅದನ್ನ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇವತ್ತಿನ ವೀಡಿಯೋ ಮಾಡಿದೆ. ಅದರ ಪಲ್ಯ ನಾನು ಮೊನ್ನೆನೇ ಮಾಡಿ ತೋರಿಸಿದ್ದೀನಿ. ಇವತ್ತು ಸಾಂಬಾರು ಮಾಡೋಣ, ಆಮೇಲೆ ಪುಳಿಯೋಗರೆ, ಆಮೇಲೆ ಆ್ಯಸ್ ಯೂಶ್ವಲ್ ವೈಟ್ ಮುದ್ದೆ, ಇದೆಲ್ಲ ನೋಡ್ಕೊಂಡು ಬರೋಣ. ನೋಡಿ, ಕಲ್ಲಂಗಡಿ ನಾನು ಹೇಳಿದ್ನಲ್ಲ, ಎಲ್ಲೋ ಕಲ್ಲಂಗಡಿ ನಾನು ಮೊನ್ನೆನೂ ತೋರಿಸಿದ್ದೆ ವೀಡಿಯೋದಲ್ಲಿ. ನೋಡಿ, ಅದರ ಸಿಪ್ಪೆನ ತೆಗೆದು ನೋಡಿ ಮಾಮೂಲಾಗಿ ಕಟ್ ಮಾಡಿಬಿಟ್ಟು ಅರಶಿನ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ, ಕಾಣ್ಬೋದು ನೋಡಿ. ಅದಕ್ಕೆ ತೆಂಗಿನಕಾಯಿ ರುಬ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಬೋದು, ಅಷ್ಟೇ ಕೆಲಸ, ಮತ್ತಿನ್ನೇನೂ ಇಲ್ಲ. ಸ್ವಲ್ಪ ಹುಣಸೆ ಹಣ್ಣು, ಬೆಲ್ಲ, ಉಪ್ಪು ಹಾಕಿದರೆ ಆಗೋಗ್ಬಿಡುತ್ತೆ. ಸಾಂಬಾರು ಪುಡಿ ಒಂದಿದ್ರೆ ಚಕ ಚಕ್ ಅಂತ ಅಡುಗೆ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಯಾವುದ್ರದ್ದಂತ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಅದು ಆ್ಯಕ್ಚುಲಿ ಸಾವಯವವಾಗಿ ಬೆಳೆದಂತಹ ಕಲ್ಲಂಗಡಿ ಹಣ್ಣಾಗಿತ್ತು. ತುಂಬಾ ಟೇಸ್ಟಿಯಾಗಿತ್ತು. ಹಿರಿಯಡ್ಕದಲ್ಲಿ ಯಾರೋ ಬೆಳೆಸ್ತಾರಂತೆ ಅದನ್ನ. ಆಮೇಲೆ ನೋಡಿ, ಮಸಾಲೆ ರುಬ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಹುಣಸೆ ಹಣ್ಣೆಲ್ಲ ರುಬ್ಕೋಬೇಕಿದ್ರೆ ಹಾಕ್ಕೋಬೋದು, ಸುಲಭವಾಗಿ ಆಗಿಬಿಡುತ್ತೆ. ಆನಂತರ ಕೃಷ್ಣ ಮಠದಲ್ಲಿ ಮಾಡುವ ಸಾರೆ ಸೇಮ್ ಸಾರೆನೇ ಹೇಗೆ ಡಿಫ್ರೆಂಟಾಗಿ ಮಾಡೋದನ್ನು ನೋಡ್ಕೊಂಬರೋಣ. ನೋಡಿ, ಬೇಳೆನ ಕಟ್ಟನ್ನು ಸೋಸಿಟ್ಬಿಟ್ಟು ಬೇಳೆ ಸ್ವಲ್ಪ ಸಾಂಬಾರಿಗೆ ಹಾಕಿದಷ್ಟೇ. ಆನಂತರ ನೋಡಿ, ಈಗ ಸಾರು ಮಾಡೋದನ್ನು ನೋಡ್ಕೊಂಡು ಬರೋಣ. ಇದು ಕುದ್ರೆ ಆಗೋಯ್ತು ಸಾರು. ಇದೊಂದು ಬೇರೆ ನಮೂನೆಯಲ್ಲಿ ಸಾರು ಮಾಡುವಂಥದ್ದು ನೋಡಿ. ಸ್ವಲ್ಪ ಹುಣಸೆ ಹಣ್ಣು, ತೆಂಗಿನ ತುರಿ, ಸಾರಿನ ಪುಡಿ, ಇದನ್ನ ಮೂರನ್ನು ರುಬ್ಕೋಬೇಕು. ಸ್ವಲ್ಪ ಆ ಬೇಳೆ ಇದೆಯಲ್ಲ, ಇಡೀ ಬೇಳೆ, ಆ ಕಟ್ಟನ್ನು ಹಾಕ್ಕೋಬೇಡಿ, ಇದು ಬೇಳೆನ ಹಾಕಿ ರುಬ್ಕೊಳ್ಳಿ. ಈ ಥರ ತೆಂಗಿನಕಾಯಿ ಹಾಕಿ ಸ್ವಲ್ಪ ಸಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಇನ್ನು ನೀರು ಕೂಡ ಮಾಡ್ಬೋದು. ನಿಮಗೆ ರುಬ್ಬಕ್ಕೆ ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ಎರಡು ಚಮಚ ತುರಿನ ಮೇಲೇನೂ ಹಾಕ್ಕೊಂಡು ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಾರನ್ನು ತುಂಬ ವೆರೈಟಿಯಲ್ಲಿ ಮಾಡ್ಬೋದು. ಇನ್ನೊಂದು ನಮೂನೆ ನಾನು ಸಾರು ಮಾಡ್ತೀನಿ, ಅದನ್ನ ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ. ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ಘಟ್ಟದ ಮೇಲೆ ಮಾಡ್ತಾರೆ ನೋಡಿ, ಸ್ವಲ್ಪ ಗರಂ ಮಸಾಲೆ ಹಾಕಿ ಆ ಥರ ತುಂಬಾ ಚೆನ್ನಾಗಾಗುತ್ತೆ. ಅದು ಈ ತಿಳಿ ಸಾರು ಅಂತ ಹೇಳ್ತಾರೆ, ಸೇಮ್ ಮೈಸೂರು ತಿಳಿ ಸಾರು ಥರನೇ ಬರುತ್ತೆ ಅದು. ನೋಡಿ, ಎಲ್ಲ ಹಾಕ್ಕೊಂಡು ಆ ಬೇಳೆ ಕಟ್ಟನ್ನು ಹಾಕ್ಕೊಂಡು ಆಮೇಲೆ ಉಪ್ಪು, ಬೆಲ್ಲ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ಮೆಣಸು ಇಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಇಂಗು ಹಾಕ್ಕೋಬೇಕು. ಸಾರು ನೀಟಾಗಿ ಕುದಿಬೇಕು ಇದಕ್ಕೆ.
ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾರು ಕುದಿಯಕ್ಕೆ ಬಿಡಿ. ಸಾರೊಂದು ಐದು ನಿಮಿಷದ ಮೇಲೆ ಕುದಿಬೇಕು, ಆವಾಗಲೇ ತುಂಬ ಟೇಸ್ಟಿಯಾಗಿ ಬರುವಂಥದ್ದು. ಮೆಂತೆಲ್ಲ ಹಾಕಿರ್ತೀವಿ ನೋಡಿ ಸಾರಿಗೆ, ಅದೆಲ್ಲ ನೀಟಾಗಿ ಅದರ ಫ್ಲೇವರ್ ಬಿಟ್ಕೊಂಡು ಬಿಡ್ಕೊಳ್ಳುತ್ತೆ. ಅಷ್ಟರ ತನಕ ನಾವು ಅದನ್ನ ಕುದಿಸ್ಬೇಕಾಗತ್ತೆ. ಕುದಿಬೇಕಿದ್ರೆ ಒಂದು ಕೆಲಸ ಮಾಡಿ, ಈ ವಸ್ತುನ ಹಾಕಿದರೆ ಒಂದು ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೂ ಹೆಲ್ಪು ಆಗುತ್ತೆ, ಟೇಸ್ಟು ಬರುತ್ತೆ. ನೋಡಿ, ಫಸ್ಟು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳಿ, ಇದು ಫ್ಲೇವರಿಗೆ ತೆಂಗಿನಕಾಯಿ ಎಣ್ಣೆ ಹಾಕ್ಕೊಳ್ಳಿ, ಇದು ಫ್ಲೇವರಿಗೆ. ಆನಂತರ ನೋಡಿ, ಈಗ ನೋಡಿ ಒಂದು ವಸ್ತು ಹಾಕ್ತೀನಿ, ತೆಂಗಿನಕಾಯಿ ಚಿಪ್ಪು ಹಾಕಿ ಸಾರು ಮಾಡಿ ನೋಡಿರಂತೆ. ತೆಂಗಿನಕಾಯಿನ ಚಿಪ್ಪನ್ನು ನೀಟಾಗಿ ತೊಳೆದು ಸಾರು ಕುದಿಯುವಾಗ ಅದನ್ನ ಕುದಿಯಕ್ಕೆ ಬಿಡಿ. ಆಮೇಲೆ ನಾವು ಸರ್ವ್ ಮಾಡುವಾಗ ಅದನ್ನ ತೆಗೆದಿಡ್ಬೋದು. ಆನಂತರ ಮಾಮೂಲಾಗಿ ವೈಟ್ ಮುದ್ದೆ ನಾನು ಮೊನ್ನೆನೂ ತೋರಿಸಿದ್ದೀನಿ, ತುಪ್ಪ ಉಪ್ಪು ಹಾಕಿ ನೀರು ಕುದಿಯೋಕ್ಕಿಟ್ಟು ಜೋಳ ಹಿಟ್ಟು ಒಂದು ಎರಡು ಚಮಚ ಮೂರು ಚಮಚ ಹಿಟ್ಟನ್ನು ಕರಗಿಸಿ ಅದಕ್ಕೆ ಹಾಕಿ ಕುದಿ ಬಂದ ನಂತರ ಹಿಟ್ಟು ಹಾಕಿ ಮುದ್ದೆ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೀನಿ ಅದನ್ನೆಲ್ಲ ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಆನಂತರ ಇವತ್ತು ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ ನಾನು, ಡೀಟೇಲ್ ರೆಸಿಪಿ ಜೊತೆ ಬರ್ತೀನಿ. ನೋಡಿ, ಸ್ವಲ್ಪ ಹಿಟ್ಟು ಕಡಿಮೆ ಅಂತ ಅನ್ನಿಸ್ತು, ಮತ್ತು ಸ್ವಲ್ಪ ಹಾಕ್ಕೊಂಡೆ ನಾನು. ನೀಟಾಗಿ ಗೊಟಾಯಿಸ್ಬೇಕು ನೋಡಿ, ಗೊಟಾಯಿಸಿ ಸ್ವಲ್ಪ ಹೊತ್ತು ಬೇಯಕ್ಕಿಟ್ಟು ಪುನೊಂದ್ಸಲ ಗೊಟಾಯಿಸ್ಬೇಕು. ನಾನು ಮೊನ್ನೆ ಡೀಟೇಲಾಗಿ ತೋರಿಸಿದ ಕಾರಣ ಕಂಪ್ಲೀಟ್ ವೀಡಿಯೋ ತೋರಿಸಿಲ್ಲ ನಿಮಗೆ. ಆ ನಂತರ ಅದನ್ನ ಮುದ್ದೆ ಮಾಡ್ಕೋಬೋದು. ಸ್ವಲ್ಪ ತುಪ್ಪ ಹಚ್ಚಿದ ನೋಡಿ, ಆ ಮುದ್ದೆ ಮಾಡುವ ಕೈ ಇದೆ ನೋಡಿ, ಅದರಿಂದ ಹಾಕಿದ್ರೆ ತುಂಬ ಈಸಿಯಾಗಿ ಮುದ್ದೆ ಮಾಡಲಿಕ್ಕೆ ಬರುತ್ತೆ. ಯಾವತ್ತೂ ಸ್ವಲ್ಪ ತಣ್ಣೀರು ಹಿಡ್ಕೊಂಡು ಮುದ್ದೆ ಮಾಡಬೇಕು, ಆವಾಗ ಕೈಗೆ ಬಿಸಿ ಹತ್ತೋದಿಲ್ಲ. ಇದೇ ಥರ ಎಲ್ಲ ಮುದ್ದೆ ಮಾಡ್ಕೊಂಡು ಬನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ತುಪ್ಪ ಮತ್ತು ಉಪ್ಪು ಹಾಕೋದನ್ನು ಮರಿಬೇಡಿ, ಅದರ ಮೇಲೇನೂ ಬೇಕಾದ್ರೆ ತುಪ್ಪ ಹಾಕ್ಕೊಳ್ಳಿ. ಅಷ್ಟೊತ್ತಿಗೆ ಸಾರಿಗೊಂದು ಜೀರಿಗೆಯಲ್ಲಿ ಒಗ್ಗರಣೆ ಕೊಟ್ಟೆ, ನೀವು ಕಾಣ್ಬೋದು. ಆನಂತರ ಮೆಂತ್ಯ ಸೊಪ್ಪಿದ್ದು ನಾನು ಮೊನ್ನೆನೂ ತೋರಿಸಿದ್ದೆ, ಈ ಸಲ ಡೀಟೇಲಾಗಿ ತೋರಿಸಿದ್ದೀನಿ. ಚಟ್ನಿ ಮಾಡೋಣ, ತುಂಬಾ ಚೆನ್ನಾಗಾಗುತ್ತೆ ಇದು. ನಾನು ಮೊನ್ನೆ ನನ್ನ ಕಸಿನ್ ಬಂದಾಗ ಮಾಡಿದರು ಲಲಿತತಿಗೆ ಅಂತ, ಇನ್ನೊಂದು ಸಲ ಮಾಡ್ತಾಯಿದ್ದೀನಿ, ನೀವು ಕಾಣ್ಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಯಾವ ಕನ್ಸಿಸ್ಟೆನ್ಸಿ ಅಂತ ನೀವು ನೋಡ್ಕೋಬೋದು. ಇಲ್ಲಿ ನಾನು ಕ್ಯಾಮೆರಾ ಕೈಯಲ್ಲಿ ಒಂದು ಹಿಡ್ಕೊಂಡು ಈ ಥರ ಚಮಚೆಯಲ್ಲಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಮೆಂತ್ಯ ಸೊಪ್ಪು ನಾನು ದೊಡ್ಡ ಎರಡು ಕಟ್ಟು ತಗೊಂಡಿದ್ದೆ, ದೊಡ್ಡ ಕಟ್ಟು ಬರುತ್ತಲ್ಲ ಅದನ್ನ ತಗೊಂಡಿದ್ದೆ. ಅದನ್ನ ನೀಟಾಗಿ ಆ ದಂಟು ಬೇಡ ಅನ್ನೋರು ದಂಟು ಬಿಡಿಸ್ಕೊಳ್ಳಿ. ನಾನು ನೀಟಾಗಿ ದಂಟು ಬಿಡಿಸ್ಕೊಳ್ಳೋದೆ ಕಟ್ ಮಾಡಿಕೊಂಡು ಉಪ್ಪು ನೀರು ಹಾಕಿ ತೊಳ್ಕೊಂಡು ಸ್ವಲ್ಪ ಒಣಗಿಸಿ, ಅಂದರೆ ಅದನ್ನು ನೀರು ಆರೋ ತನಕ ಒಣಗಿಸಿ ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆಗೆ ನೋಡ್ಬೋದು, ನಾಲ್ಕು ಚಮಚ ಸಾಸಿವೆಗೆ ಒಂದು ಚಮಚ ಮೆಂತೆ, ಒಂದು ಚಮಚ ಜೀರಿಗೆ. ಅದು ಚಟಪಟ ಅನ್ಬೇಕಿದ್ರೆ ಅದನ್ನ ಕೆಳಗೆ ಇಟ್ಟುಬಿಡಿ. ಚಟಪಟ ಅಂದ ತಕ್ಷಣ ಅದನ್ನ ಕೆಳಗೆ ಇಟ್ಬಿಡಿ, ತೀರಾ ಕೆಂಪಾಗಲಿಕ್ಕೆ ಬಿಡಿಬೇಡಿ ಬಿಡಬೇಡಿ.
ನೋಡಿ, ಇದು ಆಯಿತು, ನೀವು ಕಾಣ್ಬೋದು. ಚಟಪಟ ಅಂದಾಗ ಅದನ್ನ ಆಫ್ ಮಾಡ್ಕೊಂಡು ಬಿಡಬೇಕು. ಆನಂತರ ಒಂದು ಅದೇ ಬಾ ಒಂದು ದೊಡ್ಡ ಬಾಂಡಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈಗ ಒಂದು ನಾಲ್ಕೈದು ಚಮಚ ಎಣ್ಣೆ ಬೇಕಾಗತ್ತೆ. ಅದಕ್ಕೆ ಸಾಸಿವೆ, ಸಾರಿ ಸಾಸಿವೆ ಅಲ್ಲ ಸಾರಿ ಕಾಯಿ ಮೆಣಸು, ಆನಂತರ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊಳ್ಳಿ. ಆನಂತರ ಮೆಂತ್ಯ ಸೊಪ್ಪೆಲ್ಲ ಹಾಕಿ ಅದು ನೀರು ಆರಿ ಹೋಗೋ ತನಕ ಅದನ್ನ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಫ್ರೈ ಮಾಡಬೇಕು. ಇದನ್ನ ನೀರು ಹಾಕಬಾರ್ದು, ಪುನಃ ಬೇಯಿ ನೀರು ಹಾಕಿ ಬೇಯಿಸಬಾರ್ದು. ಅದನ್ನ ಫ್ರೈ ಮಾಡಿ ಅಷ್ಟೇ. ತುಂಬ ಇದರ ವ್ಯಾಲ್ಯೂಮ್ ಉಂಟು ನೋಡಿ, ಕಾಲು ವಾಶಿಗೆ ಇಳಿಯುತ್ತೆ ಇದು. ನೋಡ್ಬೋದು ನೀವು ಎಷ್ಟು ಕಡಿಮೆ ಆಗಿದೆ ಅಂತಂದ್ಬಿಟ್ಟು. ಆನಂತರ ಮಿಕ್ಸಿಗೆ ಹಾಕ್ಕೊಂಡು ಆ ಹುರಿದ ಮಸಾಲೆ ಇದೆಯಲ್ಲ ಅದನ್ನೂ ಹಾಕ್ಕೊಂಡು ರುಬ್ಬಿ ನುಣ್ಣಗೆ ರುಬ್ಕೋಬೇಕು. ನಿಮಗೆ ದಂಟು ಇಷ್ಟ ಇಲ್ಲ ಅಂತಂದರೆ ದಂಟು ಬಿಡಿಸ್ಕೊಳ್ಳಿ. ನನಗೆ ದಂಟು ಇರಲಿ ಅಂತ ನಾನು ಜಾಸ್ತಿ ದಂಟು ತೆಗಿಯೋಕ್ಕೆ ಹೋಗಿಲ್ಲ. ಸಾಂಬಾರು ಮಾಡುವಾಗಲಷ್ಟೇ ನಾನು ಜಾಸ್ತಿ ದಂಟು ಎಲ್ಲ ತೆಗಿಲಿಕ್ಕೆ ಹೋಗಲ್ಲ. ಫೈಬರ್ ಕಂಟೆಂಟ್ ಅದರಲ್ಲೇ ಜಾಸ್ತಿ ಇರೋದ್ರಿಂದ ಇದನ್ನ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಎಲ್ಲ ರುಬ್ಕೊಂಡ ನಂತರ ನೋಡಿ, ಬಾಣಲಿಗೆ ಒಂದು ಲೋಟೆಯಷ್ಟು, ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಎಣ್ಣೆ ಬೇಕಾಗುತ್ತೆ. ನಾನು ಸ್ವಲ್ಪ ರಿಫೈನ್ಡ್ ಆಯಿಲ್, ಆನಂತರ ಸಾಸಿವೆ ಎಣ್ಣೆ ಹಾಕ್ಕೊಂಡೆ ನಾನು. ಸನ್ಫ್ಲವರ್ ಆಯಿಲ್ ಮತ್ತು ಸಾಸಿವೆ ಎಣ್ಣೆ. ಎಳ್ಳೆಣ್ಣೆ ಹಾಕಿದರೂ ಒಳ್ಳೆಯದೇ ಆಗುತ್ತೆ. ಕೊಬ್ಬರಿ ಎಣ್ಣೆ ಅಷ್ಟು ಚೆನ್ನಾಗಿ ಬರಲ್ಲ ಇದಕ್ಕೆ, ಮತ್ತು ನಿಮ್ಮ ಇಷ್ಟ. ಆನಂತರ ಅದಕ್ಕೆ ಸಾಸಿವೆ ಒಂದು ಮೂರು ನಾಲ್ಕು ಚಮಚ ಸಾಸಿವೆ ಹಾಕಿ ಸಾಸಿವೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ನೋಡಿ ಉಪ್ಪು ಮತ್ತು ಖಾರದ ಪುಡಿ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ಬೇಕಾಗತ್ತೆ. ಇದು ಚಟಪಟ ಆದ ನಂತರ ನೀವು ಡೈರೆಕ್ಟಾಗಿ ಅದಕ್ಕೆ ಸ್ವಲ್ಪ ಇಂಗು ಹಾಕಿ ಆನಂತರ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ಳಿ. ಆಮೇಲೆ ಒಂದು ಸೈಡಿಂದ ಕೆಂಪು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ನಿಮಗೆ ಖಾರ ಹೇಗೆ ಬೇಕೋ ಹಾಗೆ ಹಾಕಿ ಚಕಾಚಕ್ ಅಂತ ಆಮೇಲೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದೆಯಲ್ಲ ಅದನ್ನು ಹಾಕ್ಕೊಳ್ಳಿ. ಯಾಕಂದರೆ ಅದು ಕರಟಬಾರ್ದು, ಬ್ರೌನ್ ಜಾಸ್ತಿ ಬ್ರೌನ್ ಆಗಬಾರ್ದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ. ಆಂಧ್ರದ ಗೋಂಕುರ ಚಟ್ನಿ ಬರುತ್ತೆ ನೋಡಿ, ಅದೇ ಥರ ಟೇಸ್ಟ್ ಬರುತ್ತೆ ಇದು. ಒಂದು ಸ್ವಲ್ಪ ಕಹಿ, ಹುಳಿ, ಆಮೇಲೆ ಖಾರ ಇಷ್ಟು ಚೆನ್ನಾಗಿರುತ್ತೆ. ಗಂಜಿ ಜೊತೆ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ನಂಗೆ ಇನ್ನೊಂದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬ್ರೆಡ್ಡಿಗೆ ಇದನ್ನ ಇದು ಮಾಡಿ ಟೋಸ್ಟ್ ಮಾಡಿ ಅದಕ್ಕೆ ಇದನ್ನ ಹಚ್ಕೊಂಡು ತಿನ್ಬೋದು. ಯಾರಿಗೆ ಬ್ರೆಡ್ ಸಿಹಿ ಇಷ್ಟ ಇಲ್ಲ ಅವರು ಈ ಥರ ಮಾಡಿಕೊಂಡು ನೋಡಿ ಬೇಕಾದರೆ. ನೋಡಿ ಎಲ್ಲ ಮಿಕ್ಸಿ ಜಾರ್ ತೊಳ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಆನಂತರ ಹುಣಸೆ ರಸ, ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಅಂದರೆ ಸ್ವಲ್ಪ, ಒಂದು ಒಂದು ಚಮಚ ಸಾಕು ಅಷ್ಟಕ್ಕೆ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಆನಂತರ ಇದನ್ನೊಂದು ಹತ್ತು ನಿಮಿಷಕ್ಕಿಂತ ಜಾಸ್ತಿನೇ ಸ್ವಲ್ಪ ಕುದಿಸ್ಬೇಕಾಗತ್ತೆ. ಅದು ನೀರೆಲ್ಲ ಆರಿ ಈಗ ಒಂದು ಸ್ಪ್ರೆಡ್ಡಾಗಿ ನಿಂತ್ಕೊಂಡಾಗಿದೆ. ಆನಂತರ ಉಂಡೆ ಥರ ಬರುತ್ತೆ ನಿಮಗೆ. ಅಷ್ಟು ತನಕ ಅದನ್ನ ಕಾಯಿಸಬೇಕು. ಇಲ್ಲ ನಾವು ಫ್ರಿಜ್ಜಲ್ಲಿಟ್ಟು ತಿಂತೀವಿ ಅಂತ ಅಂದ್ಕೊಳ್ಳೋ, ಸ್ವಲ್ಪ ಎಣ್ಣೆ ಬಿಡುವ ತಕ್ಷಣ ಬಿಟ್ಟ ತಕ್ಷಣ ಅದನ್ನ ತೆಕ್ಕೋಬೋದು. ಬಟ್ ನೀಟಾಗಿ ಫ್ರಿಜ್ಜಿನ ಹೊರಗೆ ಇಟ್ಟು ತಿನ್ನಬೇಕು ಅಂತ ಅಂತನ್ನೋರು ಅದು ನೀಟಾಗಿ ಒಂದು ಉಂಡೆ ಬರುವ ತನಕ ಅದನ್ನ ಕಾಯಿಸ್ಕೊಳ್ಳಿ. ನಾನು ಅದನ್ನ ನೀಟ್ ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ದ ಕಾರಣ ಇವತ್ತು ನಾನು ತೋರಿಸಿಲ್ಲ ಜಾಸ್ತಿ. ಒಂದು ಎರಡು ವಾರದ ಹಿಂದಿನ ವೀಡಿಯೋದಲ್ಲಿ ಈ ಚಟ್ನಿನ ಹಾಕಿದ್ದೆ ನಾನು. ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ ಹೇಗಾಗತ್ತೆ ಅಂತ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಮೇಲೆ ಕಂಪ್ಲೀಟ್ ವೀಡಿಯೋ ನೋಡಿ. ಮಧ್ಯೆ ಮಧ್ಯೆ ನಾನು ಟಿಪ್ಸ್ ಹೇಳೋದೆಲ್ಲ ಮಿಸ್ ಆಗಿಬಿಡುತ್ತೆ ಇಲ್ಲಾಂದರೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನನಗೆ ಗೊತ್ತಾಗುತ್ತೆ. ವೈ ಟಿ ಸ್ಟುಡಿಯೋದಲ್ಲಿ ಹೋದಾಗ ಎಲ್ಲ ನಮಗೆ ಅದು ಅರ್ಥ ಆಗುತ್ತೆ. ಆದ ಕಾರಣ ಎಲ್ಲರೂ ವೀಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಇಂಥ ಹೆಲ್ತಿ ಡಿಶಸ್ಗೆ ಯಾವತ್ತೂ ನನ್ನ ಚಾನಲ್ನ ವಿಸಿಟ್ ಮಾಡೋದನ್ನು ಮರಿಬೇಡಿ. Thank you, thank you for watching. ಮುಂದಿನ ವೀಡಿಯೋದಲ್ಲಿ ಬೇರೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ಆಯಿತಾ. ನಿಮಗೆ ಯಾವ ವೀಡಿಯೋ ಎಲ್ಲ ಇಷ್ಟ ಉಂಟು ಕಮೆಂಟ್ಸಲ್ಲೇ ಹೇಳ್ತೀವಿ. ಉತ್ಸವಕ್ಕೆ ಕೆಲವೊಂದು ಸಲ ಲೈವ್ ಬರ್ತೀನಿ, ಅದು ಇಷ್ಟ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ ಯಾವ ಥರ ಅಡುಗೆ ಬೇಕು ಅಂತ ಅಂದ್ಬಿಟ್ಟು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಆನಂತರ ಮತ್ತೊಂದು ವಿಷಯ, ಲೈವ್ ಬರಬೇಕಿದ್ರೂ ಹೇಳಿ, ಇನ್ನೊಂದು ಸಲ ನಾನು ಲೈವ್ ಬರ್ತೀನಿ ಮನೆಯಲ್ಲಿದ್ದಾಗಲೇ. ಇಷ್ಟು ದಿವಸ ನಾನು ಉತ್ಸವದಲ್ಲೇ ಲೈವ್ ಬರ್ತಾ ಇದ್ದೆ ನಾನು. ನೋಡಿ ಹಾಗೇ ಬಿಡ್ತು ನೋಡಿ, ಎಷ್ಟು ನೀಟಾಗಿ ಬಂದಿದೆ, ತುಂಬ ಗಟ್ಟಿಯಾಗಿಯೇ ಬಂದಿದೆ ಇದು, ನೀವು ಕಾಣ್ಬೋದು ನೋಡಿ. ಈ ಕನ್ನಡದವರ ಕನ್ನಡ ವ್ಲಾಗ್ಸನ್ನು ದಯವಿಟ್ಟು ಇಷ್ಟಪಡಿ ಆಯಿತಾ. ಲೈಕ್ ಬಟನ್ ಒತ್ತೋದನ್ನು.